ಜೈ ಪರಶುರಾಮ.
ಮಗು ಶಿವರಾಯ.
ಹೌದಮ್ಮ, ಎತ್ತ ತಾಯಿಯ ಕಣ್ಣಲ್ಲಿ ನೀರು ಹರಿಸಿದ ಯಾವನೇ ಸೂರಾಗಲಿ ಅವನ ರಕ್ತ ಹರಿಸದೆ ನಾ ಬಿಡಲಾರೆ. ಲೇ ಶಶಿ, ಮರ್ಯಾದೆಯಿಂದ ನನ್ನ ತಾಯಿಯನ್ನು ಬಿಚ್ಚಿ ಹಾಕು.
ನಿನ್ನಲ್ಲಿ ಆ ತಾಕತ್ತಿದ್ದರೆ ಗಣಿಸಿದ್ರೆ ಬಿಚ್ಚಿ ಬಿಡಿಸ್ಕೊಂಡ ಹೋಗು.
ನಾನು ಬಿಡಿಸುವಂತಕ್ಕಿಂತ ಹೋಗೋಕ್ಕಿಂತ ಮೊದಲು ನನ್ನ ತಾಕತ್ತಿನ ರುಚಿ ನಿನಗೆ ತೋರಿಸಿದಾಗೆ ಗೊತ್ತು. ಹೇಳಲೇ ಬಡೆ ಕುನ್ನಿ, ನನ್ನ ಪಾಟೀಲ ಎಲ್ಲಿದ್ದಾನೆ? ಈ ಎಲ್ಲ ಆಸ್ತಿಯನ್ನು ಎದಕ್ಕೆ ಬರ್ಸ್ಕೊಂಡಿ? ಈ ತಾಯಿಯನ್ನು ಏಕೆ ಕಟ್ಟಾಕಿರುವೆ? ಈ ಮನೆ ಮುರುಕ ಮಲ್ಲೇಶನೋ ನನ್ನ ಮನೆಗೆ ಏಕೆ ಕಳ್ಸಿರಲೇ ಮಗನೇ? ಹೇಳಲೇ ಗಂಡು ನನ್ನ ಮಗನೇ. ಸಣ ಮಾತ್ರ ತಡೆಯಲ್ಲೋ ನನ್ನ ರೋಸ್ ಅಗ್ನಿ ಮಾತ್ರ.
ನನ್ನ ಮೂರನೇ ರೋಷಕ್ಕೆ ನಿನ್ನ ಪ್ರಾಣ ಮುಕ್ತಾಯವಾಯಿತು. ನನ್ನ ಸತಮಾತೆಯರನ್ನು ಮುಟ್ಟಲು
ನಂದ ಮರ್ಯಾದ. ಲೇ ಶಶಿಧರ, ನನ್ನ ಮೂರನೇ ರೋಷಕ್ಕಾಗಿ ನಿನ್ನ ಪ್ರಾಣಯ ಮುಕ್ತಾಯ. ನನ್ನ ಸೀತೆ ಮಾತೆಯರನ್ನು ಕೈ ಮುಟ್ಟಲು ಬಯಸಿದ ಕೈ ಇವನೇ ಅಲ್ಲಲೇ. ಅಮ್ಮನ ಅಮ್ಮ ಅನ್ನುವ ಶಬ್ದ ಈಗ ಅರ್ಥ ಆತಲೇ ಬೋಳಿಯ ಮಗನೇ. ಅರೆ ಅರ ಬೊಮ್ಮ ಆದರಿಗೆ ಜಲಮ ನೀಡಿದ ಒಂದು ಹೆಣ್ಣು, ನಿನ್ನಂತ ಕಟಕನಿಗೆ ಜಲಮ ನೀಡಿದ ಒಂದು ಹೆಣ್ಣು. ಈ ಅರ್ಥ ತಿಳಿಯದೆ ಎಷ್ಟು ಜನರು ಶೀಲ ಹರಿಸಿರುವೆ, ಮಾಂಗಲ್ಯ ಹರಿಸಿರುವೆ, ಲೇ ಬೋಳಿ ಮಗನೇ ಇದುವೇರು ಮಾಡಿಸಿರುವೆ. ಈ ಪಾಪದ ಫಲವನ್ನು ನೀ ಈಗ ನನ್ನಿಂದ ಅನುಭವಿಸಲೇಬೇಕು.
ಆ ತಾಕತ್ತು ನಿನ್ನಲ್ಲಿ ಇದ್ದರೆ ಈ ಶಶಿಧರನ ಪ್ರಾಣ ತೆಗೆಯಲು ಬಂದಲು ನಿನ್ನ ಪ್ರಾಣ ಹೇಗೆ ಕಳಿಸುವುದು ನನಗೆ ಚೆನ್ನಾಗಿ ಗೊತ್ತು.
ಶಶಿಧರ, ಕಾಡಿನ ರಾಜನಾದಂಗೆ ಕಾಡಿನ ಮೃಗಗಳನ್ನು ಭೇಟಿ ಆಡಬೇಕೆಂಬುದು ಚೆನ್ನಾಗಿ ಗೊತ್ತು. ನನ್ನ ಪ್ರಾಣ ತೆಗಿತಲೇ ಅದುಮ ಅಂದ ಸೂರ ಸಂಗೊಳ್ಳಿ ರಾಯನ ಪ್ರಾಣ ತೆಗೆದಿದ್ದು ನಿಮ್ಮಂತ ಹದಮರು. ಅಂದ ಬೇಡರ ಕುಲದಲ್ಲಿ ಸಿಂಧೂರ ಲಕ್ಷ್ಮಣನ ಪ್ರಾಣ ತೆಗೆದಿದ್ದು ನಿಮ್ಮಂತ ಹದಮರು. ಆದ್ರೆ ಈ ಪವಿತ್ರ ಭಾರತ ಭೂಮಿ ಮೇಲೆ ನಿನ್ನಂತ ಕೆಟ್ಟ ಕಾಲು ಇರಬಾರ್ದಲೇ ಮಗನೇ.
ಶಿವರಾಯ, ಬಿಟ್ಟು ಬಿಡು ಈ ನಿನ್ನ ಶಿವರಾಯ, ಬಿಟ್ಟು ಬಿಡು ನನ್ನನ್ನು. ನಾನು ನಿನಗೆ ಎಲ್ಲ ಮೋಸ ಮಾಡಿದ್ದೇನೆ, ಕ್ಷಮಿಸಿ ಬಿಡು ಶಿವರಾಯ, ನನ್ನನ್ನು ಕ್ಷಮಿಸಿ ಬಿಡು.
ಸಾಧ್ಯವಿಲ್ಲಲೇ. ವೈರಿಯಿಂದ ಹೊರಗೆ ಬಂದ ಛತ್ರಿ ಖಡ್ಗಕ್ಕೆ ರಗತ್ತ ಬೇಕು ಎಂಬಂತೆ ಈ ಶಿವರಾಯನ ಕೊಡಲಿಗೆ ರಗತ್ತ ಬೇಕು. ನನಗ ತುತ್ತು ಮಾಡಿ ಉಣಿಸಿದ ನನ್ನ ಶಾಂತವನನ್ನು ಋಣ ತೀರಬೇಕಾದರೆ ಮೊದಲ ನಿನ್ನ ರಕ್ತ ಈ ಭೂಮಿಗೆ ಹರಿಸಲೇಬೇಕಲೇ ಮಗನೇ.
ಶಿವರಾಯ, ನಿಲ್ಲು.
ಯಾಕಮ್ಮ ಇಂಥ ಪಾಪಿಯ ರಕ್ತ ಈ ಕನ್ನಡ ಭೂಮಿ ಮೇಲೆ ಬೀಳಬಾರದಂತ ನಿಲ್ಲಿಸ್ತೀಯಾ? ಇಲ್ಲ, ಈ ಪಾಪಿಯ ನೀನೇ ಕೊಲ್ತೀಯ ಅಂತ ಹೇಳುತ್ತೀಯ. ಇವನ ಔಷಧಗಳಿಗೆ ಕಲಿಯ ನಿಮಿಷಗಳು ಐತಂತ ಹೇಳುತ್ತೀಯಾ?
ಹೌದು ಶಿವರಾಯ, ಹೌದು. ಇವನು ಬದುಕುವುದಕ್ಕೆ ಇನ್ನೂ 10 ನಿಮಿಷ ಕಾಲ ಅವಕಾಶವಿದೆ. ಬಿಟ್ಟು ಬಿಡು ಅವನನ್ನು.
ಆಯ್ತಮ್ಮ.
ಶಿವರಾಯ, ಏ ಮಗನೇ ಶಶಿಧರ, ದೇವರಂತ ನನ್ನ ಶಿವರಾಯನಿಗೆ ಲೇ ಮಗನೇ ಶಿವರಾಯ, ದುಂಡು ಹಾಕುವ ಮಗನೇ ನನ್ನ ಶಿವರಾಯನಿಗೆ ನಾನು ನಿನ್ನನ್ನು ಸಾಯಿಸದೆ ಬಿಡಲಾರೆ. ಸೊಟ್ಟು ಬೂದಿ.
ಮೊತ್ತಲೇ ಬಾಯಿನ, ನಾಡಿಗೆ ನಾಯಕನಾಗಿ ಮೆರೆಯಬೇಕ ನಾನು? ನೀನು ಮಾಡಿದ ಕೃತ್ಯ ಒಂದೇ ಎರಡೇ. ಆತ್ಮೀಯ ಗೆಳೆಯನೆಂದು ಇಡೀ ನನ್ನ ಸರ್ವ ಆಸ್ತಿಯನ್ನು ಭರಿಸಿಕೊಂಡು ನನ್ನ ಸೇಡಿನ ಕಿಡಿ ಆಗಬೇಕಾದರೆ ಈ ಬೆಂಕಿಯ ಕಿಡಿ ನಿನ್ನನ್ನು ಸುಡಲೇಬೇಕು.
ಲೇ ಯಪ್ಪ, ಅದನ್ನ ಯಾಕೆ ಸುಳ್ಳು ಹೇಳ್ತಿಲಿ? ಅವನವನ ಆ ನನ್ನ ಕೈಯಿಂದ ಬಾಟ್ಲಿ ತರಿಸಿ, ಆ ಮಲ್ಲನ ಕಡೆಯಿಂದ ನಿಶೆ ಮಾಡಿಸಿ, ಅವನ ಕಡೆಯಿಂದ ಸಹಿ ತಗೊಂಡ ಆ ನಮ್ಮ ಶಾಂತಮ್ಮನ ಕೊಲೆ ಮಾಡಿದ ಅವ ನೀನ ಲೇಪ ನೀನ. ಲೇ ಸುಳ್ಳು ಯಾಕೆ ಹೇಳ್ತಿ ಲೇ ಮಗನ ಕಂಬಾರ ಶಶಿ? ಲೇ ನೋಡ್ಲೇ, ಫೋಟೋ ತಗೊಂಬಂದೆ ಬಾ, ತೋರ್ಸ್ಲ ತೋರಿಸ್ತಂತಲ್ಲೇ ಮಗನ.
ಶಂಭೋಲಿಂಗ, ನನಗೆ ಜೀವದಾನ ಕೊಡಿಸು.
ಇಷ್ಟೆಲ್ಲ ಕೆಟ್ಟ ಕೆಲಸ ಮಾಡಿದಕ್ಕೆ ನಿನಗೆ ಜೀವದಾನ ಕೊಡಿಸಬೇಕಲೇ ಮಗನೇ. ನೀ ಮಾಡಿದ ಪಾಪ ನೀ ಅನುಭವಿಸಲೇಬೇಕು. ನಿನ್ನ ರಕ್ತವೇ ಈ ಭೂಮಿಗೆ ಮುಷ್ಟಾನ.
ನಿಲ್ಲು ಅಣ್ಣ, ಈ ಬೇಟೆ ನಂದು. ಬಹುದಿನದಿಂದ ನನ್ನಿಂದ ಅನೇಕ ಅನೇಕ ಸಹಾಯ ಸರ್ಕಾರ ಪಡೆದುಕೊಂಡು ಈ ನನ್ನ ಅಂಶವನ್ನೇ ನುಂಗಿ ನೀರು ಕುಡಿದು ನನ್ನ ಸತಿಯ ಮಾತೆಯರ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದರೆ ಇವನ ರಕ್ತ ಹರಿಸದ ಬಿಡಲಾರೆ. ಇವನ ಶಿರ ನನ್ನ ಪಾಲಿಗೆ.
ಇಲ್ಲ, ಇವನಿಂದ ನಾನು ಪಾಪ ಹೊತ್ತುಕೊಂಡು ಆ ಪಾಪ ಪರಿಹಾರವಾಗಬೇಕಾದರೆ ನಾನೇ ಇವನ ಶಿರ ಹರಿಯಲೇಬೇಕು.
ಇಲ್ಲ, ರಾವಣ ನಾಶಕ್ಕಾಗಿ ಶ್ರೀರಾಮ ಅವತರಿಸಿದಂತೆ ಕೌರವರು ಕಂಸ ಶಿಶುಪಾಲ ದಂತವಕ್ರವರ ನಾಶಕ್ಕಾಗಿ ಶ್ರೀಕೃಷ್ಣ ಅವತರಿಸಿದಂತೆ ಈ ಶಶಿಧರ ನಾಶಕ್ಕಾಗಿ ಈ ಶಿವರಾಯ ನಾನು ಉದೇಶ ಬಂದಿರುವೆ. ಅಂದಾಗ ಈ ಶಶಿಧರ ರಕ್ತವೇ ನನಗೆ ಮುಷ್ಟಾನ ಭೋಜನ. ಜೈ ಗಂಗಾಧರ.
ಅಮ್ಮ, ಈಗಲಾರು ಶಾಂತವಾತ ನಿನ್ನ ಮನಸ್ಸಿಗೆ.
ಶಾಂತವಾಯಿತು ಕುಮಾರ, ಶಾಂತವಾಯಿತು.
ಶಿವರಾಯನ ಕೊಲೆ ಮಾಡಿದ್ದು ಯಾರವರು? ಮಲ್ಲೇಶಿ, ನಿನ್ನ ಕೊಲೆದಕ್ಕಾಗಿ ಅರೆಸ್ಟ್ ಮಾಡುತ್ತೇನೆ. ನೀನು ಬರ್ಗ ಜೈಲಿಗೆ ಹೋಗಿ ಬುರ್ಗನ ತೆಗೆಸ್ಕೊಂಡು ಬರ್ತೇನೆ.
ಇಲ್ಲ ಸಾಹೇಬರೇ, ಈ ಕೊಲೆ ನಾನು ಮಾಡುತ್ತೇನೆ, ಅವರು ನಿರುಪಾದಿ.
ಇಲ್ಲ ಸಾಹೇಬ್ರೆ, ಈ ಕೊಲೆನ ನಾನು ಮಾಡಿದ್ದೇನೆ, ನನ್ನನ್ನು ಅರೆಸ್ಟ್ ಮಾಡಿ.
ಇಲ್ಲ, ನಾನೇ ಮಾಡಿದ್ದೇನೆ, ಇವರು ನಿರುಪಾದಿ.
ಹೌದ್ರಿ ಸರ, ಈ ಶಶಿಧರ ಪುಡಾರ್ತನ ಮಾಡಿದ ನಾ ಕಣ್ಣಾರ ನೋಡೀನಿ ಸರ. ಈ ಎಲ್ಲಾ ದಾಖಲೆ ಹಿಸ್ಟ್ರಿ ಬುರ್ದು ಬಿಟ್ಟಾರಿ. ಈ ಭವಿಷ್ಯ ಕೊಲೆ ಈ ಮಲೇಷ್ಯಾದ ಇರ್ಬೋದ್ರಿ ಸರ.
ಯೋ ಯಪ್ಪ, ಅದೇನಂತೇಳಿ ನೀನ ಬರ್ಕೊಂಡೇವಲ್ಲೋ ಯಪ್ಪ.
ದುಷ್ಟರ ಮರ್ದನಕ್ಕಾಗಿ ಶಿಷ್ಟರ ಪರಿಪಾಲಕ್ಕಾಗಿ ಅವತರಿಸಿದ ಈ ನಿಜವಾಗೂ ಗಂಡು ಭೂಮಿಗೆ ಬಂದ ಭಗವಂತ. ಇವನ ಚರಿತ್ರೆ 200 ಪುಟ ಹಿಸ್ಟ್ರಿ ಇತಿಹಾಸದಲ್ಲಿ ಅಂದಾಗಲೇ ಇವ ನಿರಪರಾಧಿ.
ಯಾರಿಗೆ? ಸರಿ ಸರಿ ಮಲ್ಲೆ, ಸರಿ ಸರಿ ಮಲ್ಲೆ, ಸರಿ ಸರಿ ಮಲ್ಲೇಶನ್ನು ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕಾಯ್ತು. ನಡಿ ನೀ.
ಆಯ್ತು ಸರ, ಇವನು ಒದ್ದು ಬೆಚ್ಚಗೆ ಮಾಡ್ಕೊಂಡ್ ಬರ್ತೇನ್ರಿ ಅಟ.
ನಮ್ಮೆಲ್ಲನ್ನು ಒಂದುಗೂಡಿಸಿದ ಆ ದೇವಿಯಲ್ಲಿ ನಮಸ್ಕರಿಸೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಗುರುವರ ಕರುಣ ಸಾಗರ, ದೀನಬಂಧು ಕಲಾದೇವಿಗೆ ಪಾಲಿಸು ಹರಸಿ ದುರ್ಗಾ ಮಾತೆಗೆ ಶರಣು ಎಂದುವೆ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ.